ಎಲ್ರಿಗೂ ನಮಸ್ಕಾರ. ನಾನು ನಾರಾಯಣಪ್ಪ ವಿ ಜಾಲಗೆರೆ, ಈ ಭಾಗದ ಬ್ಲಾಕ್ ಕಾಂಗ್ರೆಸ್ OBC ವಿಭಾಗದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಸಮಾಜದ ಮುಖಂಡರಾದಂಥ ವೆಂಕಟರಮಣಪ್ಪ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇ ಪ್ರಕಾಶ್ ನಗರದ ವಡಲೂರು ಜ್ಯೋತಿ ರಾಮಲಿಂಗ ಸ್ವಾಮಿಗಳ ಸಮರಸ ಸನ್ಮಾರ್ಗ ಸಂಘದಲ್ಲಿ ದಿನಾಂಕ
28.
28ನೇ ತಾರೀಕು, ಡಿಸೆಂಬರ್ 28ನೇ ತಾರೀಕು. ಹಾಗಾಗಿ ದಯವಿಟ್ಟು ಎಲ್ಲರೂ ಸಹ ಬಂದು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಏಕೆಂದರೆ ನಮ್ಮ ಸಮಾಜದಲ್ಲಿ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ. ಈಗಾಗಲೇ ಕೆಲವರು ಹೆಸರು ಕೊಟ್ಟಿದ್ದೀರಾ, ಇನ್ನೂ ಕೆಲವರು ಯಾರು ಹೆಸರು ಕೊಟ್ಟಿಲ್ಲ ಅಂಥವ್ರು ಆದಷ್ಟು ಬೇಗ ಹೆಸರು ಕೊಟ್ಟು, ಏಕೆಂದರೆ ನಮ್ಮ ಸಮಾಜದಲ್ಲಿ ಇಷ್ಟು ಜನ ಪ್ರತಿಭಾವಂತರಿದ್ದಾರಾ ಅಂತ ತೋರಿಸ್ಬೇಕಾಗಿದೆ. ಹಾಗಾಗಿ ಎಲ್ಲರೂ ಸಹ ನಮ್ಮ ಜನಾಂಗದ, ಮಡಿವಾಳ ಜನಾಂಗದ ಎಲ್ಲ ನಾಗರಿಕರು ದಯವಿಟ್ಟು ಪಾಪಣ್ಣ ಅವ್ರನ್ನ ಒಂದು ಭೇಟಿ ಮಾಡಿ, ದಯವಿಟ್ಟು ನಿಮ್ಮ ಮಕ್ಕಳ ಒಂದು ಏನಿದೆ ಮಾರ್ಕ್ಸ್ ಕಾರ್ಡ್ ಇರ್ಬೋದು ಎಲ್ಲನೂ ಸಹ ಕೊಟ್ಟು ಆ ದಿನ ನೀವು ಸಹ ಮಕ್ಕಳ ಜೊತೆಯಲ್ಲಿ ಭಾಗವಹಿಸಬೇಕು. ಅಂದು ಮಕ್ಕಳಿಗೆ ಒಂದು ಕಲಿಕಾ ಕಿಟ್ಟು ವಿತರಣೆ ಕಾರ್ಯಕ್ರಮ ಇದೆ. ಮತ್ತು ನಮ್ಮ ಸಮಾಜದ, ಯಾಕಂದರೆ ಹಿರಿಯ ನಾಗರಿಕರು ತುಂಬ ಜನ ಇದ್ದಾರೆ ನಮ್ಮ ಸಮಾಜದಲ್ಲಿ, ಅಂತಹ ಒಂದು ಸಮಾಜದ ಹಿರಿಯ ನಾಗರಿಕರನ್ನು ಗುರುತಿಸಿ ಅವರು ಸನ್ಮಾನ ಮಾಡ್ತಾಯಿದ್ದಾರೆ. ಇದು ಅತ್ಯುತ್ತಮವಾದ ಕಾರ್ಯಕ್ರಮ. ಹಾಗಾಗಿ ಮತ್ತೊಮ್ಮೆ ನಾನು ಎಲ್ರಿಗೂ ಕೇಳ್ತೀನಿ, ಇದರಲ್ಲಿ ನಮ್ಮ ಅವರಿಗೆ ನಾವು ಬೆನ್ನೆಲುಬಾಗಿ ನಿಂತಿದ್ದೀವಿ. ವೆಂಕಟೇಶ್ ಅವರು ಇರ್ಬೋದು, ನಮ್ಮ ಚಂದ್ರಶೇಖರ್ ಇರ್ಬೋದು, ನಮ್ಮ ಕೆಂಚಪ್ಪ ಅವರು, ಜಯರಾಮ್ ಅವರು, ಮುನ್ರಾಜ್ ಅವರು, ಮತ್ತು ಮುನ್ರಾಜ್ ಅವರು ಎಲ್ಲರೂ ಸಹ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದೀವಿ. ಇನ್ನೂ ತುಂಬ ಜನ ಅವರಿಗೆ ಸಪೋರ್ಟಾಗಿ ನಿಂತಿದ್ದಾರೆ.
ಮಾಚಿದೇವರ ಪಾದಕ್ಕೆ ನಮಸ್ಕರಿಸುತ್ತಾ, ಏನಪ್ಪ ಅಂತಂದರೆ ನಮ್ಮ RR ವಧುವರ ಕೇಂದ್ರದಿಂದ ಹಲವಾರು ವರ್ಷಗಳಿಂದ ಮಕ್ಕಳಿಗೆ ಪ್ರತಿ ಪುರಸ್ಕಾರ ಮತ್ತು ಬಡ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ವಿತರಣೆ ಮಾಡ್ತಾಯಿದ್ವಿ. ಈ ವರ್ಷವೂ 28ನೇ ತಾರೀಕು ಭಾನುವಾರ, ಸ್ಥಳ ವಡ್ಲೂರು ಶ್ರೀ ಜ್ಯೋತಿ ರಾಮಲಿಂಗ ಸಂಘದಲ್ಲಿ ಲಕ್ಷ್ಮೀನಾರಾಯಣಪುರ ಆ ಜಾಗದಲ್ಲಿ ಮಾಡ್ತಾಯಿದ್ವಿ. ದಯವಿಟ್ಟು ನಮ್ಮ ಜನಾಂಗದವರೆಲ್ಲರೂ ಇದಕ್ಕೆ ಪ್ರತಿ ವರ್ಷ ಪ್ರೋತ್ಸಾಹ ಕೊಡೋ ಥರ ಈ ಸಲನೂ ಕೊಟ್ಟು ನಮಗೆ ಇದು ಮಾಡಬೇಕು. ನಮಗೆ ಹೆಚ್ಚಾಗಿ ಮಡವಾಳ ಕಡಗ ಚಂದ್ರಶೇಖರು, ಜಯರಾಮು, ನಾಗರಾಜು ಮತ್ತು ಕೆಂಚಪ್ಪ ಅವರು, ನಾರಾಯಣಸ್ವಾಮಿ ಅವರು, ನಾಗರಾಜು ಇವರೆಲ್ಲ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಮ್ಮ ಜನಾಂಗದವರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಕೇಳ್ಕೊಂಡು ಇದನ್ನು ಒಂದು ಒಳ್ಳೆಯ ಸುದ್ದಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.